ಭಾಸ್ಕರ ಶೆಟ್ಟಿ, ವಸಂತ ವಿ. ಸಾಲಿಯನ್, ಲಾಲಾಜಿ ಆರ್. ಮೆಂಡನ್ ಬಹಳಷ್ಟು ಕಾಲ ಕಾಪು ಕ್ಷೇತ್ರವನ್ನು ಶಾಸಕರಾಗಿ ಆಳಿದ್ದರೂ ಕೂಡ ವಿನಯಕುಮಾರ್ ಸೊರಕೆಯವರು ಅಲ್ಪ ಸಮಯದಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯವನ್ನು ಯಾರಿಂದಲೂ ಮಾಡಲಾಗಿಲ್ಲ ಎಂಬುದಾಗಿ ಕಾಪು ದಿವಾಕರ ಶೆಟ್ಟಿ ಹೇಳಿದ್ದಾರೆ. ಅವರು ಕಾಪುವಿನ ಪುರಸಭೆಯಲ್ಲಿ ನಡೆದ ಪ್ರಾಧಿಕಾರದ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾಪುವನ್ನು ಪುರಸಭೆಯನ್ನಾಗಿಸಿ ಮಾಡಿದ್ದಿರಬಹುದು, ತಾಲೂಕಾಗಿ ಮಾಡಿದ್ದಿರಬಹುದು, ಎಲ್ಲವೂ ಸೊರಕೆಯವರು ಮಾಡಿದ ದೂರದರ್ಶಿತ್ವದ ಅಭಿವೃದ್ಧಿ ಕಾರ್ಯಗಳಾಗಿದೆ. ಸೊರಕೆಯವರ ಅಭಿವೃದ್ಧಿ ಕಾರ್ಯವನ್ನು ಮೆಚ್ಚಿಕೊಂಡ ಕಾಪು ಕ್ಷೇತ್ರದ ಜನತೆ ಸೊರಕೆಯ ಸೇವೆಯನ್ನು ಕಳೆದುಕೊಂಡು ಇದೀಗ ಪಶ್ಚಾತ್ತಾಪ ಪಡುತ್ತಿದ್ದಾರೆ. ಕಾರಣ ಸದ್ಯದ ಅಭಿವೃದ್ಧಿ ಶೂನ್ಯ ಕಾಪುವನ್ನು ಜನ ಗಮನಿಸುತ್ತಿದ್ದಾರೆ ಎಂದರು. ಕಾಪು ಪ್ರಾಧಿಕಾರದ ಅಧ್ಯಕ್ಷರಾಗಿ ವಿಕ್ರಮ್ ಕಾಪು, ಸದಸ್ಯರಾಗಿ ಹರೀಶ್ ನಾಯ್ಕ್ ಕಾಪು, ಲಕ್ಷ್ಮೀಶ್ ತಂತ್ರಿ, ಮೊಹಮ್ಮದ್ ಸಾದಿಕ್ ಅಧಿಕಾರ ಸ್ವೀಕರಿಸಿದ್ದಾರೆ.
ವಿನಯ್ ಕುಮಾರ್ ಸೊರಕೆ ಅವರು ಆ ಸಂದರ್ಭದಲ್ಲಿ 2014ರಿಂದ 2019ರವರೆಗೆ ಮಾಡಿದಂತ ಒಂದು ಡೆವಲಪ್ಮೆಂಟ್ ನಮ್ಮ ಇಡೀ ಚರಿತ್ರೆಯಲ್ಲಿ ಕಾಪು ಕ್ಷೇತ್ರದಲ್ಲಿ 21 ವರ್ಷ ದಿವಂಗತ ಭಾಸ್ಕರ್ ಶೆಟ್ಟಿ MLA ಆಗಿದ್ರು. 21 ವರ್ಷ ಇವತ್ತು ವಸಂತ್ ಸಾಲಿಯನ್ MLA ಆಗಿದ್ರು. ಅದರ ಜೊತೆಯಲ್ಲಿ ಲಾಲಾಜಿ ಮೆಂಡನ್ ಅವರಿದ್ರು. ಈ ಎಲ್ಲ ಶಾಸಕರ ಯಾರನ್ನು ನಾನು ಮೇಲು ಕೀಳು ಅಂತೇಳಿ ಹೇಳ್ತಾ ಇಲ್ಲ. ಆದ್ರೆ ವಿನಯ್ ಕುಮಾರ್ ಸೊರಕೆ ಅವರು 5 ವರ್ಷದಲ್ಲಿ ಮಾಡಿದಂತ ಒಂದು ಅಭಿವೃದ್ಧಿಯ ಚರಿತ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಕ್ಷೇತ್ರದಲ್ಲಿ 224 ಕ್ಷೇತ್ರದಲ್ಲಿ ಆಗ್ಲಿಲ್ಲ ಅಂತೇಳಿ ನಾನು ಯಾವಾಗಲೂ ಹೆಗ್ಗಳಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಇವತ್ತು.
ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಮಾತನಾಡಿ, ಜನರಿಗೆ ಪ್ರಾಧಿಕಾರದ ಬಗೆಗಿರುವ ತಪ್ಪು ಅಭಿಪ್ರಾಯವನ್ನು ಇಂದಿನ ಸಮಿತಿಯ ಕಾರ್ಯದಕ್ಷತೆ ಹಾಗೂ ಜನಪರ ಕಾರ್ಯಗಳಿಂದಾಗಿ ಜನರಿಗೆ ಪ್ರಾಧಿಕಾರದ ಬಗ್ಗೆ ಉತ್ತಮ ಅಭಿಪ್ರಾಯ ಮೂಡುವಂತಾಗಬೇಕಾಗಿದೆ ಎಂದರು.
ಇವತ್ತು ಪ್ರಾಧಿಕಾರ ಅಂತ ಹೇಳಿದ್ರೆ ಸ್ವಲ್ಪ ಮಟ್ಟಿಗೆ ಒಂದು ಸಣ್ಣ ರೀತಿಯಲ್ಲಿ ತಪ್ಪು ಕಲ್ಪನೆ ಇದೆ ಜನರ ಹತ್ರ. ಅದನ್ನು ಹೋಗಲಾಡಿಸುವಂತ ರೀತಿಯಲ್ಲಿ ಆಗ್ಬೇಕು. ಇದು ಜನರಿಗೆ ನೆರವಾಗುವಂತ ಒಂದು ಸಂಸ್ಥೆ ಅನ್ನುವಂತ ರೀತಿಯಲ್ಲಿ ಅದನ್ನು ಮುಂದುವರಿಸುವಂತ ಕೆಲಸ ಕಾರ್ಯಗಳು ಆಗ್ಬೇಕು. ಮತ್ತು ಅವರ ಶ್ರುತಿಯವರ ಬಗ್ಗೆ 2 ದಿವಸ ಕಾರ್ಕಳ, 2 ದಿವಸ ಬಂಟ್ವಾಳ ಎಲ್ಲ ಇದೆ. ನಾನು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮಾತಾಡ್ತೇನೆ. ಅವರನ್ನ ಇಲ್ಲೇ ಉಳಿಸಿಕೊಳ್ಳುವಂತ ರೀತಿಯಲ್ಲಿ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಮಾತುಕತೆ ಮಾಡಿಕೊಂಡು ಈ ಒಂದು ನಗರ ಪ್ರಾಧಿಕಾರ ಯಾವ ರೀತಿಯಲ್ಲಿ ಪುರಸಭೆ ಆದಂತ ಸಮಯದಲ್ಲಿ ಶುಚಿತ್ವದಲ್ಲಿ ರಾಜ್ಯದಲ್ಲಿ ಎರಡನೇ ಸ್ಥಾನ ಬಂತ, ಅದೇ ರೀತಿಯಲ್ಲಿ ನಗರ ಪ್ರಾಧಿಕಾರ ಕೂಡ ಪ್ರಥಮ ಸ್ಥಾನಕ್ಕೆ, ರಾಜ್ಯದಲ್ಲಿ ಪ್ರಥಮ ಸ್ಥಾನಕ್ಕೆ ಬರುವಂತ ಕೆಲಸ ಕಾರ್ಯ ಈ ಒಂದು ನಾಮಕರಣ ಆದಂತ ಅವರ ಸಹಕಾರದಲ್ಲಿ ಇರ್ಲಿ ಅಂತೇಳಿ ಆಶಿಸ್ತಾ.